ರಾಶಿ ಫಲಕ್ಕೆ ಬರೋದಾದರೆ ಸಂಕ್ರಾಂತಿಯಿಂದ ಯಾವ ಯಾವ ರಾಶಿಗಳಿಗೆ ಉತ್ತಮವಾದಂತಹ ಯೋಗ ದೊರೆಯುತ್ತೆ, ಯಾವ ಒಂದು ರಾಶಿಗಳಿಗೆ ಸಂಕಷ್ಟ ಎದುರಾಗುತ್ತೆ ಅದನ್ನು ಹೇಳೋದಾದರೆ?
ನೋಡಿ, ರಾಶಿ ವೈಸ್ ನಾವು ನೋಡೋಕ್ಕೋದ್ರೆ 6 ರಾಶಿವರೆಗೆ ರಾಜಯೋಗವನ್ನು ತಂದುಕೊಡುವಂಥದ್ದಿದೆ. 2026 ವರ್ಷದ ಪ್ರಾರಂಭ ದಿನಗಳಲ್ಲಿ 12 ರಾಶಿಗಳಲ್ಲಿ 6 ರಾಶಿವರೆಗೆ ಬಹಳ ಉತ್ತಮವಾದಂಥ ದಿನಗಳು ಅಂತ ಹೇಳುತ್ತೆ. ಒಂದಷ್ಟು ಲೆಕ್ಕಾಚಾರ ಹೇಗೆ ಬರುತ್ತೆ ಅಂತ ಹೇಳಿದ್ರೆ, ಗ್ರಹಗಳ ಬದಲಾವಣೆಗಳು ಮತ್ತು ಸೂರ್ಯನ ಪಥ ಬದಲಾವಣೆ ವಿಚಾರದಲ್ಲಿ, ಮತ್ತು ಒಂದಷ್ಟು ಚತುರ್ಗ್ರಹ ಯೋಗಗಳು ಅಂತ ಹೇಳ್ತೀವಿ. ಅಂದರೆ 4 ಗ್ರಹಗಳು ಒಂದೇ ಮಕರ ರಾಶಿಯಲ್ಲೇ ಬಂದು ಕುತ್ಕೊಳ್ತಾ ಇದ್ದಾನೆ. ಒಂದಷ್ಟು ಇದರಿಂದ ಒಂದಷ್ಟು ರಾಜಕೀಯ ಬದಲಾವಣೆ ಆಗುತ್ತೆ, ಒಂದಷ್ಟು ರಾಶಿಗಳ ಮೇಲೆ ಒಂದಷ್ಟು ಪರಿಣಾಮಗಳು ಬೀಳುವಂಥದ್ದಿರುತ್ತೆ. ಅದರಲ್ಲಿ ಪ್ರಮುಖವಾಗಿರುವಂಥದ್ದು ಮೇಷರಾಶಿಯವರಿಗೆ. ಈ ಮೇಷರಾಶಿಯವರಿಗೆ ಈಗ ಪ್ರಸ್ತುತ ಸಾಡೆ ಸಾತ್ ಅಂತ ನಡೀತಾ ಇದೆ, ಮತ್ತು ಗುರುಬಲ ಇಲ್ಲ. ಇವ್ರಿಗೇನಾಗುತ್ತೆ, ಮಧ್ಯಮ ಫಲಗಳನ್ನು ರೀತಿಯಲ್ಲಿ ಕೊಡುವಂಥದ್ದಿರುತ್ತೆ. ಅತ್ಯುತ್ತಮವಾದಂಥ ರಾಶಿ ಅಂತ ಹೇಳಿದ್ರೆ ವೃಷಭ ರಾಶಿ. ಎರಡು ಫಲಗಳನ್ನು ನಿರೀಕ್ಷೆಯನ್ನು ಮಾಡಬಹುದು. ಒಂದು, ಸೂರ್ಯನ ಒಂದು ಸಂಪೂರ್ಣ ಫಲ ಪ್ರಾಪ್ತಿ ಆಗುತ್ತೆ. ಎರಡನೇದಾದಂತಹದ್ದು ಅಂತ ಹೇಳಿದ್ರೆ ಗುರು ದ್ವಿತೀಯ ಸ್ಥಾನದಲ್ಲಿದ್ದಾನೆ, ಸಂಪೂರ್ಣವಾದಂಥ 6 ತಿಂಗಳ ಕಾಲ ಗುರುಬಲ ಇದೆ ವೃಷಭ ರಾಶಿಯವರಿಗೆ. ಮತ್ತು ಶನಿಯು ತಾನಿರುವಂಥ ಮನೆಯಿಂದ 3, 7, 10 ಅಂದರೆ ಮೂರನೇ ಮನೆಯ ದೃಷ್ಟಿ ಈ ವೃಷಭ ರಾಶಿಗೆ ಬೀಳ್ತಾ ಇದೆ. ಹಾಗಾಗಿ ವೃಷಭ ರಾಶಿಯವ್ರಿಗೆ ಬಹಳ ಚೆನ್ನಾಗಿದೆ, ಏನು ಯೋಚನೆ ಮಾಡೋಂಗಿಲ್ಲ, ಕೆಲಸದ ಬದಲಾವಣೆ ಆಗಬಹುದು, ವಿವಾಹ ಶುಭ ಕಾರ್ಯಗಳಿಗೆ ಪ್ರಯತ್ನ ಮಾಡುವಂಥವ್ರಿಗೆ ಜೂನ್ 1ರ ತನಕ ಚೆನ್ನಾಗಿದೆ. ಆದರೆ ಮಿಥುನ ರಾಶಿಯವರಿಗೆ ಈಗಾಗಲೇ ಜನ್ಮಗುರು, ಯಾವಾಗಲೂ ಜನ್ಮಗುರು ದುಃಖ, ಯೋಚನೆ, ಚಿಂತೆ ಇದಕ್ಕೆ ತೊಂದರೆ ಆಗುವಂಥದ್ದಿರುತ್ತೆ. ಹಾಗಾಗಿ ಗುರುಬಲ ಇದ್ದಾಗ ಒಂದು ಅಷ್ಟು ಒಳ್ಳೆ ಕೆಲಸಗಳು ಬರುತ್ತೆ. ಗುರು ಜನ್ಮದಲ್ಲಿದ್ದಾಗ ಖರ್ಚುಗಳು, ಯಾಕಂದರೆ ಗುರು ಧನಕಾರಕ ಅಂತ ಹೇಳ್ತೀವಿ, ಮತ್ತು ಶತ್ರುಸ್ಥಾನ ಆಗಿರುತ್ತೆ. ಹಾಗಾಗಿ ಶತ್ರುಗಳು ಜಾಸ್ತಿ ಆಗ್ತಾರೆ, ಖರ್ಚುಗಳು ಜಾಸ್ತಿ ಆಗುತ್ತೆ. ಸೊ ಇವೆಲ್ಲ ಸಮಸ್ಯೆಗಳು ಬರಬಹುದು. ಕರ್ಕಾಟಕ ರಾಶಿಗೆ 12ನೇ ಮನೆಯಲ್ಲಿ ಗುರು ಇದ್ದು ಮತ್ತು ಅದರ ಜೊತೆಗೆ ಈ ರವಿ ಬದಲಾವಣೆ ವಿಚಾರದಲ್ಲಿ ನೋಡೋಕೆ ಹೋದರೆ ಋಣ ಮತ್ತು ರೋಗದ ಬಾಧೆಯನ್ನು ತೋರಿಸ್ತಾನೆ. ಅಂದರೆ ಹೆಚ್ಚು ಆರೋಗ್ಯದ ಮೇಲೆ ಪರಿಣಾಮ ಬೀಳುವಂಥದ್ದು ಇರುತ್ತೆ, ಬೇಡವಾದಂಥ ಖರ್ಚುಗಳು ಜಾಸ್ತಿ ಆಗುತ್ತೆ. ಸೊ ಇದನ್ನು ಒಂದು ಸ್ವಲ್ಪ ಖರ್ಚುಗಳ ಬಗ್ಗೆ ಕೇರ್ ತಗೊಂಡ್ರೆ ಒಳ್ಳೆಯದು. ಸಿಂಹ ರಾಶಿಯವರು ಅಷ್ಟಮ ಶನಿ ನಡೀತಾ ಇದೆ, ರಾಶ್ಯಾಧಿಪತಿ ಸಪ್ತಮ ಸ್ಥಾನಕ್ಕೆ ಪ್ರವೇಶ ಮಾಡ್ತಾ ಇದ್ದಾನೆ. ಬಹಳ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಇವರಿಗೆ ನೋಡಿ ಪಿತ್ರಾರ್ಜಿತ ಆಸ್ತಿ ವಿವಾದಗಳು ನಿವಾರಣೆ ಆಗುತ್ತೆ. ಮತ್ತು ಅದರ ಜೊತೆಗೆ ಈ ಸಪ್ತಮ ಸ್ಥಾನದಲ್ಲಿ ರವಿ ಬದಲಾವಣೆ ಆಗೋದ್ರಿಂದ ವೈವಾಹಿಕ ಜೀವನದಲ್ಲಿ ಒಂದಷ್ಟು ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಇವತ್ತು ಕೋರ್ಟು ಕಚೇರಿ ಹತ್ತಿರುವಂಥ ಗಂಡ ಹೆಂಡತಿ ಜಗಳಗಳು ನಾವು ನೋಡ್ತಾ ಇದ್ದೀವಿ, ಮನಸ್ತಾಪಗಳು ಮಾಡ್ಕೊಳ್ತಾ ಇರುವಂಥದ್ದು ನಾವು ನೋಡ್ತೀವಿ. ಅಂಥದ್ದು ಸರ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳುತ್ತೆ. ಅದರಲ್ಲಿ ಪ್ರಮುಖವಾಗಿ ಅತ್ತೆ ಸೊಸೆ ಜಗಳ ಆಗ್ಬೋದು, ಮಾವ ಹಿಂಗಂದ್ರು ಹಂಗಂದ್ರು ಅಂತ ಕಿತ್ತಾಡ್ಬಿಟ್ಟಿರ್ತಾರೆ, ಇವೆಲ್ಲ ಸರೋಗುವಂಥದ್ದು ಇರುತ್ತೆ. ಕನ್ಯಾ ರಾಶಿಗೆ ಕರ್ಮಸ್ಥಾನದಲ್ಲಿ ಗುರು ಇದ್ದಾನೆ, ವರ್ಕ್ ಪ್ರೆಷರ್ ಜಾಸ್ತಿ ಆಗುತ್ತೆ, ಕಿರಿಕಿರಿ ಜಾಸ್ತಿ ಆಗುತ್ತೆ. ತುಲಾ ರಾಶಿವರ್ಗಂತೂ ಸಿನಿಮಾ ಕ್ಷೇತ್ರದಲ್ಲಿರುವಂಥವ್ರಿಗೆ ಬಹಳ ಉತ್ತಮವಾದಂತಹದ್ದು ದಿನಗಳು ಅಂತ ಹೇಳ್ಬಹುದು. ಮತ್ತು ವಿದ್ಯಾರ್ಥಿಗಳಿಗೂ ಬಹಳ ಚೆನ್ನಾಗಿರುವಂಥದ್ದಾಗಿರುತ್ತೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಒಂದು ಸ್ವಲ್ಪ ಟೆನ್ಷನ್ ಜಾಸ್ತಿ. ಭಾಳ ಜನ ನಾನು ವೃಶ್ಚಿಕ ರಾಶಿಯವರು ರಾಜಕೀಯದಲ್ಲಿರುವಂಥವ್ರು ನಾವು ನೋಡ್ತೀವಿ, ಮತ್ತು ಬಿಸ್ನೆಸ್ಸಲ್ಲಿ ಜಾಸ್ತಿ ಇದ್ದಾರೆ, ಬಹಳ ಬುದ್ಧಿವಂತರು, ಏನೂ ಆಗಲ್ಲ ನನ್ನ ಕೈಯಲ್ಲಿ ಅಂತ ಕುತ್ಕೊಂಡಿರ್ತಾರೆ. ವೃಶ್ಚಿಕ ರಾಶಿ ಏನಾದರೂ ಒಂದು ಅಚೀವ್ಮೆಂಟ್ ಮಾಡಿಬಿಟ್ಟಿರ್ತಾರೆ, ಅಷ್ಟು ಬುದ್ಧಿವಂತರು. ಅವ್ರಿಗೆ ಜೂನ್ವರೆಗೂ ಅಷ್ಟು ಚೆನ್ನಾಗಿಲ್ಲ. ಆದಷ್ಟು ಬಿಸ್ನೆಸ್ ವ್ಯವಹಾರ ಏನೇ ಮಾಡಿದ್ರೆ ಯೋಚನೆ ಮಾಡಿ ಮಾಡಬೇಕಾಗುತ್ತೆ. ಇನ್ನು ಧನುರ್ ರಾಶಿಯವರಿಗಂತೂ ದ್ವಿತೀಯ ಸ್ಥಾನದಲ್ಲಿ, ಕುಟುಂಬ ಸ್ಥಾನದಲ್ಲಿ ರವಿ ಬದಲಾವಣೆ, ಚತುರ್ ಯೋಗಗಳು, ಗ್ರಹಗಳ ಯೋಗಗಳಿಂದ ಒಂದಷ್ಟು ದುಡ್ಡಿನ ಅಭಾವ ಕಡಿಮೆ ಆಗುತ್ತೆ. ಮೂಲ ನಕ್ಷತ್ರ ಅದರಲ್ಲೇ ಬರೋದು. ಭಾಳ ಜನ ಮೂಲ ನಕ್ಷತ್ರ ಮದುವೆಗಳಾಗ್ತಾ ಇಲ್ಲ ಅಂತ. ಸಪ್ತಮ ಸ್ಥಾನದಲ್ಲಿ ಗುರು ಇದ್ದಾನೆ, ದ್ವಿತೀಯ ಸ್ಥಾನದಲ್ಲಿ ರವಿ ಇದ್ದಾನೆ. ಈ ಒಂದು ತಿಂಗಳ ಕಾಲದವರೆಗೂ ಅವ್ರಿಗೆ ಯಾವುದೇ ಮುಟ್ಟಿದ್ರೂ ಚಿನ್ನ ಅಂತ ಹೇಳ್ತೀವಿ. ಸೊ ಇಂಪ್ರೂವ್ಮೆಂಟ್ ಚೆನ್ನಾಗಿರುತ್ತೆ. ಮಕರ ರಾಶಿಯಲ್ಲಿ ಗುರು ಇರೋದ್ರಿಂದ ತಂದೆ ಮಕ್ಕಳ ನಡುವೆ ಬಾಂಧವ್ಯತೆ ಚೆನ್ನಾಗಿರುತ್ತೆ, ಇಂಪ್ರೂವ್ಮೆಂಟ್ ಚೆನ್ನಾಗುತ್ತೆ, ಪಿತ್ರಾರ್ಜಿತ ಆಸ್ತಿ ಪ್ರಾಪ್ತಿ ಆಗ್ಬಿಡುತ್ತೆ, ಒಂದಷ್ಟು ಕೊಟ್ಟಿರೋ ಹಣ ವಾಪಸ್ ಬರುವಂಥ ಸಾಧ್ಯತೆ ಇರುತ್ತೆ. ಇನ್ನು ಕುಂಭರಾಶಿಯವರಿಗೆ ಗುರುಬಲ ಇದೆ, 7.5 ಕೊನೆ ದಿನಗಳನ್ನು ಎಣಿಕೆ ಮಾಡ್ತಾ ಇದ್ದಾರೆ. ಸೊ ಇವ್ರಿಗೂ ಒಂದಷ್ಟು ಉತ್ತಮವಾದಂತಹ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಇನ್ನು ಮೀನ ರಾಶಿಯವರು ಬಹಳ ಕಾಯ್ತಾ ಇರ್ತಾರೆ, ಯಾವಾಗ ನೋಡಿದ್ರೆ ನಮ್ಮದು ಕೊನೆಯ ರಾಶಿ ಅಂತ.
ಕೊನೆಗೆ ಹೇಳ್ತಾರೆ.
ಹಾಗಾಗಿ ಮೀನರಾಶಿಯವ್ರಿಗಂತೂ ಜನ್ಮಗುರು, ಯಾವಾಗಲೂ ಜನ್ಮಗುರು ಜನ್ಮಶನಿ ಈ ಒಂದಷ್ಟು ತೊಂದರೆಗಳು ಅಂತ ಹೇಳ್ತೀವಿ. ಆದರೆ ಇವರಿಗೆ ಮೀನರಾಶಿಯವರಿಗೆ ಜನ್ಮ ಶನಿ ಅಂತ ಹೇಳ್ತೀವಿ, 7.5 ಅಂತ ಹೇಳ್ತೀವಿ. ಹೆಚ್ಚು ಕೋರ್ಟು ಕಚೇರಿ ಸಮಸ್ಯೆಗಳು, ಕಿರಿಕಿರಿ ಇವೆಲ್ಲ ಜಾಸ್ತಿ ಆಗುವಂಥ ಸಾಧ್ಯತೆಗಳಿರುತ್ತೆ. ಸೊ ಆದಷ್ಟು ಮೀನರಾಶಿಯವರು ಭಾಳ ಎಚ್ಚರಿಕೆ ಇರಬೇಕು. ಎಲ್ಲಿವರೆಗೂ ಅಂದರೆ ಜೂನ್ವರೆಗೂ ಸಮಸ್ಯೆ.
ಸಮಸ್ಯೆ.
ಜೂನ್ ನಂತರ ಏನು ಶನಿ ಬದಲಾವಣೆ ಆಗಲ್ಲ, ಗುರು ಬದಲಾವಣೆ ಆಗುತ್ತೆ. ರಾಶ್ಯಾಧಿಪತಿ ಪರಮೋಚ್ಚ ಸ್ಥಾನಕ್ಕೆ ಕರ್ಕಾಟಕ ರಾಶಿಗೆ ಬದಲಾವಣೆ ಆಗ್ಬಿಡ್ತಾನೆ.
ಓಕೆ.
ಈ ಶನಿ ಜನ್ಮದಿಂದ ಹೋಗೋದು ಅಂದರೆ 2027 ಜುಲೈವರೆಗೂ ಅಲ್ಲೇ ಇರ್ತಾನೆ. ಸೊ ಹಾಗಾಗಿ ಇಷ್ಟು ರಾಶಿಯವರೆಗೂ ಒಂದಷ್ಟು ಬದಲಾವಣೆ, ಅಷ್ಟು ಒಳ್ಳೆಯ ಫಲಗಳನ್ನು ನಿರೀಕ್ಷೆಯನ್ನು ಮಾಡಬಹುದಾಗಿದೆ.
ಅದಕ್ಕೆ ಏನಾದರೂ ಪರಿಹಾರ ಕ್ರಮಗಳಿರುತ್ತವ? ಅಂದರೆ ಪೂಜೆ ಅಥವಾ ದಾನ ಧರ್ಮ ಈ ಥರದ್ದೇನಾದರೂ ಮಾಡಿ ಆ ಒಂದು ಪರಿಹಾರ ಮಾಡ್ಕೊಳ್ಳುವಂತಹ ಸಾಧ್ಯತೆಗಳಿರುತ್ತಾ?
ನೋಡಿ, ಯಾವುದೇ ಒಂದು ದೋಷ ಆಗಬಹುದು ಅಥವಾ ಯಾವುದೇ ಒಂದು ಸಮಸ್ಯೆ ನಾವು ಪೂಜೆ ಪುನಸ್ಕಾರಗಳಲ್ಲಿ ಕಂಪ್ಲೀಟ್ ಹೋಗುತ್ತೆ ಅನ್ನೋದು ತಪ್ಪು ಅಭಿಪ್ರಾಯ. ಒಂದಷ್ಟು ಪ್ರಮಾಣ ಕಡಿಮೆ ಮಾಡ್ಕೋಬಹುದು. 7.5 ಅನ್ನುವಂಥದ್ದನ್ನು ಒಂದಷ್ಟು ಹನುಮಂತನ ಆರಾಧನೆ, ಹನುಮಾನ್ ಚಾಲೀಸ್ ಹೇಳ್ಕೊಳ್ಳುವಂಥದ್ದು, ಸಮಸ್ಯೆಗಳು ಕಡಿಮೆ ಆಗ್ಬೋದು. ಒಂದಷ್ಟು ಗುರುಬಲ ಇಲ್ಲ ಅಂದಾಗ ಗುರು ದೇವಸ್ಥಾನಗಳಿಗೆ ಗುರು ಮಂತ್ರವನ್ನು ಜಪ ಮಾಡುವಂಥದ್ದು, ಒಂದಷ್ಟು ಗುರುಗಳ ಸೇವೆಯನ್ನು ಮಾಡುವಂಥದ್ದು, ಪ್ರಾರ್ಥನೆ ಆಗುವಂಥದ್ದು ಇರುತ್ತೆ. ಮತ್ತು ಈಗಾಗಲೇ ಮಕ್ಕಳ ನಡುವೆ ಎಜುಕೇಷನ್ ನಾವು ನೋಡ್ತಾ ಇದ್ವಿ. ಇವತ್ತು ಎಕ್ಸಾಮ್ಗಳ ಹತ್ರ ಬರ್ತಾ ಇದ್ದಾವೆ, ಮಕ್ಕಳು ಓದ್ತಾ ಇಲ್ಲ. ಯಾರು ನೋಡಿದ್ರೆ ತಂದೆ ತಾಯಿಗೆ ಚಿಂತೆ, ಮಗ ಓದ್ತಾ ಇಲ್ಲ, ಹೇಳಿದ ಮಾತು ಕೇಳ್ತಾ ಇಲ್ಲ, ಯಾರ ಜೊತೆನೋ ಹೋಗ್ತಾನೆ, ಬೈಕ್ ಎತ್ಕೊಂಡು ಹೋಗ್ಬಿಡ್ತಾನೆ, ಇನ್ನೇನೋ ಅಂತ ಕಿರಿಕಿರಿ ಮಾಡ್ತಾ ಇರ್ತಾರೆ. ಅಂತಹ ಸಮಸ್ಯೆಗಳೂ ಈ ಸಂಕ್ರಾಂತಿ ಹಬ್ಬದ ನಂತರ ಒಂದು ಒಳ್ಳೆಯದಾಗಲಿಕ್ಕೆ ಮಕ್ಕಳಿಗೆ ಒಳ್ಳೆಯ ಎಜುಕೇಷನ್ ಕೊಡುವಂಥದ್ದು ಈ ವರ್ಷ ಚೆನ್ನಾಗಿದೆ. ಎಜುಕೇಷನ್ಗಂತೂ ಏಪ್ರಿಲ್ ತನಕ ಚೆನ್ನಾಗಿದೆ.
ಇನ್ನು ಸಂಕ್ರಾಂತಿಯ ದಿನ ಜನಿಸಿದವರಿಗೆ ಅವರ ಭವಿಷ್ಯ ಹೇಗಿರುತ್ತೆ ಅಂತ?
ನೋಡಿ, ಯಾವುದೇ ಅಷ್ಟೇ ಒಂದು ಜನನ ಕಾಲ ಅಂತ ಇರುತ್ತೆ. ಆ ಜನನ ಕಾಲದಲ್ಲಿ ಯಾವ ಲಗ್ನದಲ್ಲಿ ಜನನ ಆಗಿದ್ದಾರೆ ಮತ್ತು ಆ ದಿನ ಯಾವ ನಕ್ಷತ್ರ ಬರುತ್ತೆ, ಯಾವ ರಾಶಿಗೂ ಒಳಪಡುತ್ತೆ ಅಂತ ಹೇಳುತ್ತೆ. ಒಂದಷ್ಟು ಲೆಕ್ಕಾಚಾರ ಇರುತ್ತೆ ನೋಡಿ. ಯಾವಾಗಲೂ ಅಷ್ಟೇ ಸಂಕ್ರಮಣದ ಸಂದರ್ಭದಲ್ಲಿ ಒಂದಷ್ಟು ಪೂಜೆ ಪುನಸ್ಕಾರಗಳಾಗಬಹುದು, ದೇವತಾ ಆರಾಧನೆಗಳಾಗಬಹುದು ಮಾಡುವಂಥದ್ದಿರುತ್ತೆ. ಮಾನಸ ಕರ್ಮಗಳ ಪೂಜೆ ಪುನಸ್ಕಾರಗಳಾಗಬಹುದು ಅಥವಾ ಯಾವುದೋ ಮದುವೆಗಳಾಗಬಹುದು, ಅಷ್ಟು ಮಾಡೋದಿಲ್ಲ, ನಿಷಿದ್ಧ ಅಂತ ಹೇಳ್ತೀವಿ. ಆದರೆ ಜನನ ಕಾಲಕ್ಕೆ ಹೇಗಿರುತ್ತೆ ಅನ್ನುವಂಥದ್ದು, ಆರೋಗ್ಯವಂತನಾಗಿರುವಂಥದ್ದಿರುತ್ತೆ. ಸೂರ್ಯನ ಅನುಗ್ರಹ ಸಂಪೂರ್ಣ ಫಲಪ್ರಾಪ್ತಿ ಆಗುತ್ತೆ ಅಂತ ಹೇಳುತ್ತೆ. ಇವತ್ತು ಎಷ್ಟೋ ಜನ ಈಗ ಸಂಕ್ರಾಂತಿ ಹಬ್ಬದ ದಿವಸನೇ ಹುಟ್ಟಿರುವಂಥದ್ದಿದೆ. ನಂತರ ಈ ಕೆಲವೊಂದು ಗ್ರಹಣ ಸಂದರ್ಭದಲ್ಲಿ ಹುಟ್ಟಿರೋ ಮಕ್ಕಳನ್ನ ನಾವು ನೋಡಿದ್ದೀವಿ. ರಾವ್ ಕಾಲದಲ್ಲಿ ಹುಟ್ಬಿಟ್ಟವನೇ ಗುರುಗಳೇ, ಹೇಳಿದ್ದೆ ಮಾತು ಕೇಳಲ್ಲ ಅಂತಾರೆ. ಇವೆಲ್ಲವನ್ನು ನಾವು ನೋಡ್ತೀವಿ. ಜನನ ಕಾಲ ಅಂತ ಬಂದಾಗ ಅದು ಒಂದೇ ರೀತಿಯಲ್ಲಿ ನೋಡಿ ಹೇಳೋಕ್ಕಾಗೋದಿಲ್ಲ. ಯಾವ್ಯಾವ ಲಗ್ನ, ಯಾವ ದಶ ನಡೀತಾ ಇದೆ, ಹೇಗಿದೆ ಅವನಿಗೆ ಯೋಗಗಳು ಅನ್ನೋ ಎಲ್ಲ ರೀತಿಯಲ್ಲಿ ಕ್ಯಾಲ್ಕುಲೇಷನ್ ಇರುತ್ತೆ. ಒಟ್ಟಾರೆ ಸಂಕ್ರಮಣ ಏನು ಹಬ್ಬದ ದಿವಸ ಜನನ ಆದರೆ ಏನೇ ಸಮಸ್ಯೆ ಇಲ್ಲ,
ಇನ್ನು ಪಿತೃಗಳಿಗೆ ತರ್ಪಣವನ್ನು ಸಂಕ್ರಾಂತಿಯ ಟೈಮಲ್ಲಿ ಮಾಡಬಹುದಾ ಅಂತ?
ಖಂಡಿತ ಮಾಡಬಹುದು. ಯಾಕೆ ಅಂತ ಹೇಳಿದ್ರೆ ಸಂಕ್ರಾಂತಿ ಹಬ್ಬದಕ್ಕಿಂತ ಈ ಸೂರ್ಯ ಬದಲಾವಣೆ ಆಗುವಂಥದ್ದು ಸಂದರ್ಭದಲ್ಲಿ ಬಹಳ ಶ್ರೇಷ್ಠ ಅಂತ ಹೇಳುತ್ತೆ. ಯಾವಾಗಲೂ ಹಿರಿಯರು ಪೂಜೆ ಪುನಸ್ಕಾರಗಳು ಮಾಡಬೇಕಂತ ಹೇಳಿದ್ರೆ ಪಿತೃಪಕ್ಷಗಳು ಬಹಳ ಶ್ರೇಷ್ಠವಾದಂಥದ್ದು. ಭಾದ್ರಪದ ಮಾಸದ 15 ದಿನಗಳ ಕಾಲ ಪಿತೃಪಕ್ಷಗಳು ಅಂತ ಬರುತ್ತೆ. ಆ ಸಂದರ್ಭದಲ್ಲಿ ಪಿತೃಗಳ ಕಾರ್ಯನ ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಎರಡನೇದು, ಯುಗಾದಿ ಹಬ್ಬದ ದಿವಸ ಬಟ್ಟೆಗಳನ್ನು ಇಟ್ಬಿಟ್ಟು ಕೆಲವೊಂದು ಸಂಪ್ರದಾಯದಲ್ಲಿ ಆಚರಣೆ ಮಾಡುವಂಥದ್ದಿರುತ್ತೆ. ಇದು ಹೊರತುಪಡಿಸಿದ್ರೆ ಪಿತೃ ಕಾರ್ಯಗಳನ್ನು ಎರಡು ಜಾಗದಲ್ಲಿ ಎರಡು ಸಮಯದಲ್ಲಿ ಮಾಡಬಹುದು ಅಂತ ಹೇಳುತ್ತೆ. ಒಂದು ಗ್ರಹಣದ ಸಂದರ್ಭದಲ್ಲಿ ಗ್ರಹಣ ಸ್ನಾನ ಆದ ಮೇಲೆ ಪಿತೃಗಳ ಒಂದು ಪ್ರಾರ್ಥನೆ ಮಾಡಿ ಪಿಂಡ ಪ್ರದಾನ ಮಾಡೋದು, ತರ್ಪಣ ಬಿಡುವಂಥ ಸಂಪ್ರದಾಯ ಇದೆ. ಅದೇ ರೀತಿ ಪ್ರತಿ ಸಂಕ್ರಮಣದಂದು ಪ್ರತಿ ಮನೆಯವರು ಪ್ರತಿಯೊಬ್ಬರು ತಿಳ್ಕೊಳ್ಬೇಕಾಗಿರುವಂಥ ಒಂದು ಸಂಪ್ರದಾಯ ಇದು. ಪ್ರತಿ ಸಂಕ್ರಮಣದಂದು ಹಿರಿಯರ ಪ್ರಾರ್ಥನೆ, ಹಿರಿಯರ ಪೂಜೆ, ತರ್ಪಣಾದಿಗಳನ್ನು ಮಾಡಲೇಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಇದು ಅಪರ ಪ್ರಯೋಗದಲ್ಲಿ ಬಹಳ ಉಲ್ಲೇಖ ಇರುವಂಥ ವಿಚಾರ. ಎರಡು ಗ್ರಂಥಗಳಿದೆ, ಉತ್ತರ ಪ್ರಯೋಗ, ಪೂರ್ವ ಪ್ರಯೋಗ, ಮತ್ತು ದಕ್ಷಿಣ ಪ್ರಯೋಗ ಅಂತ. ಈಗ ನಾವು ಯಾವುದೇ ಆಗಬಹುದು, ಈ ದಕ್ಷಿಣಾಯನದಲ್ಲಿ ಪೂಜೆ ಪುನಸ್ಕಾರಗಳಿಗೆ ಎಷ್ಟು ಮಹತ್ವ ಕೊಡಲ್ವೋ ಹಿರಿಯರ ಪೂಜೆ ಪುನಸ್ಕಾರಗಳಿಗೆ ಹೆಚ್ಚು ಮಹತ್ವ ಕೊಡ್ತೀವಿ. ಹಾಗಾಗಿ ಈ ಸಂಕ್ರಮಣದ ಸಂದರ್ಭದಲ್ಲಿ ಅಷ್ಟೇ ಈ ಹಿರಿಯರ ಪೂಜೆಯನ್ನು ಮಾಡಬೇಕು ಅಂತ ಹೇಳುತ್ತೆ.
ಇನ್ ಕೇಸ್ ಯಾರಿಗಾದರೂ ಪಿತೃದೋಷ ಇತ್ತು ಅಂತ ಹೇಳಿ ಹೇಳಿದ್ರೆ ಅವರು ಯಾವುದಾದ್ರೂ ವಿಶೇಷ ಪೂಜೆಯನ್ನು ಏನಾದರೂ ಮಾಡಿಸ್ಬೇಕು ಅಂದರೆ ಏನು ಮಾಡಬಹುದು?
ಏನಿಲ್ಲ, ಸೂರ್ಯ ಆರಾಧನೆ ಮಾಡಿಕೊಳ್ಳಿ. ಎಷ್ಟು ಸೂರ್ಯ ನಮಸ್ಕಾರವನ್ನು ಮಾಡ್ತಾರೋ ಅಷ್ಟು ಪಿತೃಗಳ ಸಮಸ್ಯೆಗಳು, ಪಿತೃದೋಷಗಳು ನಿವಾರಣೆ ಆಗುತ್ತೆ. ಸರಳವಾಗಿರುವಂಥದ್ದು. ಶಾಸ್ತ್ರ ಏನು ಹೇಳುತ್ತೆ ಅಂದರೆ ಪಿತೃದೋಷಕ್ಕೆ ಮೋಕ್ಷನಾರಾಯಣ ಬಲಿಯನ್ನು ಮಾಡಬೇಕು, ತ್ರಿಪಿಂಡ ಶ್ರಾದ್ದವನ್ನು ಮಾಡಬೇಕು, ತರ್ಪಣಾದಿಗಳನ್ನು ಬಿಡಬೇಕು, ದಾನಗಳನ್ನು ಮಾಡಬೇಕು ಅಂತ ಶಾಸ್ತ್ರ ಹೇಳಿದ್ದೆ. ನಮ್ಮ ಕೈಲಾಗಲ್ಲ, ಏನು ಮಾಡೋಕ್ಕಾಗುತ್ತೆ? ಹಿರಿಯರು ನೆನೆಸ್ಕೊಳ್ಳೋಕ್ಕಾಗಲ್ಲ, ದೊಡ್ಡವರಿದ್ದಾರೆ ನಾವು ಮಾಡೋಲ್ಲ, ಅವರು ಮಾಡಬೇಕು, ಇವ್ರು ಮಾಡಬೇಕು ಅಂತ ಅಭಿಪ್ರಾಯಗಳು ಇಟ್ಕೊಂಡಿರ್ತಾರೆ.
ಇನ್ನು ನಮ್ಗೆ ಗೊತ್ತಿದೆ, ಹಬ್ಬ ಅಂದರೆ ನಾವು ರಂಗೋಲಿ ಹಾಕ್ತೀವಿ, ದೀಪ ಹಚ್ಚುತ್ತೀವಿ. ಸೊ ಯಾವ ದಿಕ್ಕಿನಲ್ಲಿ ದೀಪ ಹಚ್ಚೋದ್ರಿಂದ, ಯಾವ ದಿಕ್ಕಿನಲ್ಲಿ ರಂಗೋಲಿ ಇಡೋದ್ರಿಂದ ನಮ್ಗದು ಒಳ್ಳೇದಾಗುತ್ತೆ?
ನೋಡಿ, ಉತ್ತರ ದಿಕ್ಕು ಬಹಳ ಶ್ರೇಷ್ಠವಾದಂಥದ್ದು. ಯಾಕಂದರೆ ಉತ್ತರ ಅಂತ ಹೇಳಿದ್ರೆ ಯಾವಾಗಲೂ ಧನಲಕ್ಷ್ಮಿ, ಕುಬೇರನ ವಾಸಸ್ಥಾನ ಅಂತ ಹೇಳ್ತೀವಿ. ಹಾಗಾಗಿ ಇಲ್ಲ ಅಂದರೆ ಈಶಾನ್ಯ, ಅಲ್ಲಿನೂ ಸಹ ನಾವು ಈಶಾನ್ಯದಲ್ಲಿ ಒಂದು ದೇವ್ರ ಮನೆ ಇಟ್ಟಿರ್ತಾರೆ, ಪೂಜೆ ಪುನಸ್ಕಾರಗಳನ್ನು ನಾವು ನೋಡಬಹುದಾಗಿದೆ. ಸೊ ಹಾಗಾಗಿ ಅಲ್ಲಿನೂ ಸಹ ಪೂಜೆಯನ್ನು ಮಾಡಬಹುದು. ರಂಗೋಲಿಗಳನ್ನು ಹಾಕುವಂಥದ್ದು ಆಚರಣೆ, ಬಣ್ಣ ಬಣ್ಣದ ರಂಗೋಲಿಗಳನ್ನು ಹಾಕೋದು ಮನೆ ಮುಂದೆ ಹಾಕೇ ಹಾಕ್ತಾರೆ. ಸಂಭ್ರಮ ಆಚರಣೆ ನೋಡಿದ ತಕ್ಷಣ ಕಣ್ಣಿಗೆ ಒಂದಷ್ಟು ಎಲ್ಲೋ ಒಂದು ಕಡೆ ಬಣ್ಣ ಬಣ್ಣ ರಂಗೋಲಿಗಳನ್ನು ನೋಡಿದಾಗ ಖುಷಿ ತರುವಂಥ ವಿಚಾರ ಆಗಿರುತ್ತೆ. ಹಾಗಾಗಿ ಆಚರಣೆ ವಿಧಿವಿಧಾನಗಳನ್ನು ನಾವು ನೋಡಿದಾಗ ಒಂದಷ್ಟು ಸಂಪ್ರದಾಯಗಳಲ್ಲಿ ಪೂಜೆ ಪುನಸ್ಕಾರಗಳಾಗ್ಬೋದು, ದೇವತಾ ಪೂಜೆಗಳಾಗ್ಬೋದು, ನಿರ್ದಿಷ್ಟ ಒಂದಷ್ಟು ಸ್ಥಳದಲ್ಲೇ ಮಾಡಬೇಕು ಅನ್ನುವಂಥದ್ದಿರುತ್ತೆ. ಸೊ ಅಲ್ಲಿ ಮಾಡೋದ್ರಿಂದ ಒಳ್ಳೆಯದು. ಮತ್ತು ಏನಾದರೂ ಈ ಪೊಂಗಲ್ ಇಂಥದ್ದು ಆಚರಣೆ ಮಾಡುವಂಥವ್ರು ಯಾರಿರ್ತಾರೆ, ಈ ದಿನ ಮನೆ ಮುಂದೆ ಪೊಂಗಲನ್ನು ಮಾಡಿ 4 ಕಬ್ಬಿನ ಜಲ್ಲೆಗಳನ್ನು ಇಟ್ಟು ಒಂದು ಸ್ವಲ್ಪ ಹಾಕಿ ಮತ್ತು ಹೆಸರು ಬೇಳೆ ಬೆಲ್ಲ ಹಾಕಿ ಪೊಂಗಲನ್ನು ಮಾಡಿ ದೇವರಿಗೆ ನೈವೇದ್ಯ, ಅದು ದೇವರಿಗೆ ಅಂದರೆ ಸೂರ್ಯನಿಗೆ ನೈವೇದ್ಯ ಮಾಡಿ ಹಂಚುವಂಥ ಪದ್ಧತಿಯನ್ನು ಇಲ್ಲಿ ನಾವು ನೋಡಬಹುದು. ಸೊ ಈ ಥರ ಆಚರಣೆ ಮಾಡಬೇಕಾಗುತ್ತೆ.
ಸೂರ್ಯ ದೋಷ ಇದ್ದವರು ಏನು ಮಾಡಬೇಕು? ನಾಳೆ ಸಂಕ್ರಾಂತಿಯ ದಿನ ಮಾಡಲೇಬೇಕಾದಂತಹ ಕಾರ್ಯ ಏನು?
ಗೋಧಿ ದಾನ ಮಾಡಬೇಕು. ಯಾಕೆ ಸೂರ್ಯ ದೋಷ ಅಂತ ಹೇಳಿದ್ರೆ ಯಾವಾಗಲೂ ಅಷ್ಟೇ, ಸೂರ್ಯ ಈ ತುಲಾರಾಶಿಯಲ್ಲಿ ಜಾತಕದ ಕುಂಡಲಿಯಲ್ಲಿ ಏನಾದರೂ ಇತ್ತು ಅಂದರೆ, ಅಥವಾ ಜಾತಕದಲ್ಲಿ ಏನಾದರೂ ರವಿ ಏನಾದರೂ ಬಾಧಕ ರಾಶಿಯಲ್ಲಿದ್ದರೆ ತಂದೆಯ ನಡುವೆ ಬಾಂಧವ್ಯತೆ ಇಲ್ಲ, ತಂದೆಯಿಂದ ದೂರ ಹಾಕ್ತಾರೆ. ಇವತ್ತು ಎಷ್ಟೋ ಜನ ವಿದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ತಂದೆ ತಾಯಿನ ಬಿಟ್ಟು ಎಲ್ಲೋ ಹೋಗಿ ಮಾಡ್ತಾರೆ. ನೋಡಿ, ಸಾಮಾನ್ಯವಾಗಿ ವ್ಯಯಸ್ಥಾನದಲ್ಲಿ ಇತ್ತು ಅಂದರೆ ಅವರು ವಿದೇಶದಲ್ಲಿ ಹೋಗಿ ಕೆಲಸ ಮಾಡ್ತಾರೆ, ದುಡಿತಾ ಇದ್ದಾರೆ ಅಲ್ಲಿ, ಆದರೆ ಇಲ್ಲಿ ತಂದೆ ತಾಯಿಯಿಂದ ದೂರ ಹೋಗಿರ್ತಾರೆ. ಸೊ ಈ ಥರದ್ದೆಲ್ಲ ಒಂದಷ್ಟು ಪ್ರಾಬ್ಲಮ್ ಇರುತ್ತೆ. ಅಥವಾ ಸೂರ್ಯ ವೀಕ್ ಆದಾಗ ಆರೋಗ್ಯ ಕೆಡುತ್ತೆ, ವಿವಾಹಗಳಾಗೋದಿಲ್ಲ. ಸೊ ಅಂಥವರು ಮಾಡಲೇಬೇಕಾದಂತಹ ಪರಿಹಾರ ಅಂತ ಹೇಳಿದ್ರೆ ಕಂಪಲ್ಸರಿ ಸೂರ್ಯ ನಮಸ್ಕಾರವನ್ನು ಮಾಡಲೇಬೇಕು. ಮತ್ತು ಗೋಧಿಯನ್ನು ಹಿಟ್ಟು ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹಾದಿತಿಂ ತಮೋಗ್ನಂ ಸರ್ವಪಾಪಾಗ್ನಂ ಪ್ರಣತೋಸ್ಮಿ ದಿವಾಕರಂ ಅಂತೇಳಿ ಗಾಯತ್ರಿ ಮಂತ್ರವನ್ನು ಹೇಳಿ ಅದನ್ನು ಪೂಜೆ ಮಾಡಿ ಗೋಧಿಯನ್ನು ದಾನ ಮಾಡ್ತಾರೋ ಅಂಥವರಿಗೆ ಈ ಏನು ಸಂಕ್ರಮಣ ಹಬ್ಬದ ವಿಚಾರದಲ್ಲಿ ಇಡೀ 12 ಸಂಕ್ರಮಣಗಳು ಏನು ಮಾಡ್ತಾರೆ, 11 ಸಂಕ್ರಮಣಗಳು ಕೊನೆಯದು ಮಕರ ರಾಶಿಗೆ ಬರುತ್ತಲ್ವ, ಅದು 12 ಆಗುತ್ತೆ. ಸೊ ಅಷ್ಟು ಫಲಗಳು ಈ ಸಂಕ್ರಮಣದಲ್ಲಿ ಗೋಧಿಯನ್ನು ದಾನ ಮಾಡಿದಷ್ಟು ಫಲ ಪ್ರಾಪ್ತಿಯಾಗುತ್ತೆ.
ಸೊ ಇನ್ನು ಕಲಿಯುಗ ಬಂದಿದೆ, ನಮಗೆ ಗೊತ್ತು, ಸಾಕಷ್ಟು ಬೇರೆ ಬೇರೆ ರೀತಿಯಾದಂತಹ ಘಟನೆಗಳು ಘಟಿಸ್ತಾ ಇದೆ. ಎಲ್ಲೋ ಒಂದು ಕಡೆ ಹಬ್ಬದ ಮಹತ್ವಗಳು ಕೂಡ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾನೇ ಇದೆ. ಎಲ್ಲೋ ಸಂಕ್ರಾಂತಿಯ ವಿಚಾರಕ್ಕೆ ಬಂದಾಗ ಸೂರ್ಯ ತನ್ನ ಶಕ್ತಿಯನ್ನ ಕಳೆದುಕೊಳ್ತಾ ಇದ್ದಾನ, ಹಬ್ಬದ ಮಹತ್ವ ಕಡಿಮೆ ಆಗ್ತಿದೆಯಲ್ಲ ಅಂತ ಒಂದು ಕೌತುಕ ನನಗೆ.
ಇಲ್ಲ ನೋಡಿ, ಸೂರ್ಯ ಯಾವತ್ತೂ ಅಷ್ಟೇ ತನ್ನ ವರ್ಚಸ್ಸನ್ನು ಕಳ್ಕೊಳ್ಳುವಂಥದ್ದಿರಲ್ಲ. ನಮ್ಮ ವಾತಾವರಣ ಕಲಿಯುಗ ಅಂತ ಹೇಳಿದ್ರೆ ಯುಗಗಳಲ್ಲಿ 4 ಯುಗಗಳು, ಈ ಕೃತಯುಗ, ದ್ವಾಪರ ಯುಗ, ಮತ್ತು ಅದರ ಜೊತೆಗೆ ನಾವು ಯಾವಾಗಲೂ ಅಷ್ಟೇ ಯುಗಗಳ ಬದಲಾವಣೆ ಆದಷ್ಟು ಮನುಷ್ಯರ ಬದಲಾವಣೆಗಳನ್ನು ನಾವು ಇಲ್ಲಿ ನೋಡಬಹುದಾಗಿದೆ.
ಯಾವಾಗಲೂ ಅಷ್ಟೇ ಯುಗಗಳ ಅನುಸಾರವಾಗಿ ಮನುಷ್ಯರ ಒಂದಷ್ಟು ಬದಲಾವಣೆ. ಸತ್ಯಯುಗ ಅಂತಿತ್ತು ಅಂದರೆ ಆತ ಆ ಕಾಲದಲ್ಲಿ ಆ ಮಟ್ಟಿಗೆ ಜೀವನ ಮಾಡ್ತಾಯಿದ್ರು. ಇದು ಕಲಿಯುಗ, ಅಧರ್ಮಕ್ಕೆ ಏಳು ಮಾಡಿಸಿದಂಥದ್ದು, ಮೋಸ ವಂಚನೆಗೆ. ಇವತ್ತು ನೀವು ಒಳ್ಳೆತನ ಒಳ್ಳೆ ರೀತಿಯಲ್ಲಿ ಏನಾದರೂ ಮಾಡಿ ಅದು ಬೆಳಕಿಗೆ ಬರಲ್ಲ.
ಬರಲ್ಲ.
ಎಲ್ಲ ಒಂದು ಚಿಕ್ಕ ಒಂದು ಏನೋ ಒಂದು ಮೋಸ ಮಾಡಿರೋರೇ ಇವತ್ತು ಬಹಳ ಚೆನ್ನಾಗಿರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಸೊ ಹಾಗಾಗಿ ಕಲಿಯುಗದ ಅನುಸಾರವಾಗಿ ಫಲಗಳನ್ನು ಅನುಭವಿಸ್ತಾ ಇರುವಂಥದ್ದು ಇಲ್ಲಿ ಕಾಣ್ತಾ ಇದ್ದೀವಿ. ಆದಷ್ಟು ದೇವತಾ ಪೂಜೆ ಪುನಸ್ಕಾರಗಳು ಒಂದಷ್ಟು ಒಳ್ಳೆಯದು, ಯಾರಿಗಾದರೂ ಕಷ್ಟದಲ್ಲಿರೋರಿಗೆ ಸಹಾಯ ಮಾಡುವಂಥದ್ದು, ಇವೆಲ್ಲವೂ ರೂಢಿಯಲ್ಲಿಟ್ಕೊಂಡ್ರೆ ಖಂಡಿತ ಎಲ್ಲೋ ಒಂದು ಕಡೆ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಜೀವನವನ್ನು ನಡೆಸೋದಕ್ಕೆ ಸಾಧ್ಯ ಆಗುತ್ತೆ.
ಇನ್ನು ಕುಂಭಮೇಳ ಮತ್ತೆ ಸಂಕ್ರಾಂತಿಗೆ ಏನಾದರೂ ಸಂಬಂಧ ಇದೆಯಾ?
ನೋಡಿ, ಈ ಕುಂಭಮೇಳ ಸಂಕ್ರಾಂತಿಗೆ ಬಹಳ ಒಂದಷ್ಟು ಸಂಬಂಧಗಳನ್ನು ನಾವು ನೋಡಬಹುದು. ಇದು ಒಂದಷ್ಟು ಲೆಕ್ಕಾಚಾರಗಳು ಇದ್ದಾವೆ. ಅಂದರೆ 12 ವರ್ಷಕ್ಕೆ ಒಂದು ಸತಿ ಕುಂಭಮೇಳ, 6 ವರ್ಷಕ್ಕೆ ಒಂದು ಸತಿ ಬರುವಂಥದ್ದು, ಈ ಥರದ್ದು ಕುಂಭಮೇಳ ಈ ಸೂರ್ಯನ ಒಂದು ಪತನ ಬದಲಾವಣೆಗಳ ಲೆಕ್ಕಾಚಾರದಲ್ಲೇ ಕುಂಭಮೇಳವನ್ನು ಮಾಡುವಂಥದ್ದು. ಅತೀ ಶ್ರೇಷ್ಠವಾದಂಥದ್ದು ಮನ್ಮನೆ ಆದಂಥ ಕುಂಭಮೇಳ, ಮಹಾ ಕುಂಭಮೇಳವನ್ನು ನಾವು ನೋಡಿದ್ದೀವಿ. ಇನ್ನು ಬರೋದಿನ್ನು 12 ವರ್ಷ ಒಂದು ಸತಿ. ಸೊ ಆ ಬರೋವರೆಗೂ ಕಾಯುವಂಥದ್ದಿರುತ್ತೆ. ಸೂರ್ಯನ ಒಂದು ಲೆಕ್ಕಾಚಾರದಿಂದ ಈ ಕುಂಭಮೇಳವನ್ನು ಲೆಕ್ಕಾಚಾರ ಇರುತ್ತೆ.
ಇಷ್ಟು ವರ್ಷದ ಸಂಕ್ರಾಂತಿಯನ್ನು ನೋಡಿದ್ದೀರಿ ಗುರುಗಳೇ, 2026ರ ಸಂಕ್ರಾಂತಿ ಯಾಕೆ ವಿಶೇಷ, ಎಷ್ಟು ವಿಶೇಷ?
ಈ ಸತಿ 2026ರಲ್ಲಿ ಬಂದಿರುವ ಸಂಕ್ರಾಂತಿ ಏಕಾದಶಿ ತಿಥಿಯಲ್ಲಿ ಬಂದಿದೆ. ನಂತರ ದ್ವಾದಶಿಗೆ ನಾವು ಸಂಕ್ರಾಂತಿ ಸುಗ್ಗಿ ಹಬ್ಬ ಆಚರಣೆ ಮಾಡ್ತೀವಿ. ಒಂದಷ್ಟು ಈ ವರ್ಷದಲ್ಲಿ ಒಂದಷ್ಟು ಬದಲಾವಣೆಗಳ ನಿರೀಕ್ಷೆಯನ್ನು ಮಾಡಬಹುದು. ಒಂದಷ್ಟು ರಾಜಕೀಯದ ಬದಲಾವಣೆ ಆಗಬಹುದು, ಒಂದಷ್ಟು ಬಿಸ್ನೆಸ್ ವ್ಯವಹಾರದಲ್ಲಿರುವಂಥವರಾಗಬಹುದು, ಒಂದಷ್ಟು ಅಭಿವೃದ್ಧಿಯತ್ತ ಸಾಗುವಂತಹದ್ದು ಇಲ್ಲಿ ಈ ವರ್ಷದಲ್ಲಿ ಕಾಣುವಂಥದ್ದಿದೆ. ಯಾಕಂತ ಹೇಳಿದ್ರೆ ಯಾವುದೇ ಒಂದು ಸಂಕ್ರಾಂತಿ ಹಬ್ಬ ಆಗ್ಬೋದು, ಗ್ರಹಗಳ ಬದಲಾವಣೆಯಿಂದ ಒಂದಷ್ಟು ಗ್ರಹಗಳ ಸಂಯೋಗದಿಂದ ಒಂದಷ್ಟು ಫಲಗಳು ಕೊಡುವಂಥದ್ದಿರುತ್ತೆ. ಪ್ರಕೃತಿ ಮೇಲೆ ಆಗುವಂಥ ಬದಲಾವಣೆಗಳಾಗಬಹುದು, ಮನುಷ್ಯರ ಮೇಲೆ ಬರುವಂಥದ್ದು ಒಂದಷ್ಟು ಸಮಸ್ಯೆಗಳಾಗ್ಬೋದು, ಒಳ್ಳೆಯದಾಗಬಹುದು. ಇದೊಂದಷ್ಟು ಹೆಚ್ಚಿನ ಮಟ್ಟಿಗೆ ಫಲಗಳನ್ನು ಕೊಡುವಂಥದ್ದಿರುತ್ತೆ. ಸೊ ವಿಶೇಷವಾದಂಥದ್ದು ಒಂದಷ್ಟು ಸಂಕ್ರಾಂತಿ ಹಬ್ಬ ಅಂತ ಆಚರಣೆ ಮಾಡುವಂಥದ್ದು 2026ರಲ್ಲಿ ನಾವು ಇಲ್ಲಿ ನೋಡ್ತಾ ಇದ್ದೀವಿ.
ನೋಡ್ಬೋದು. ಇನ್ನು ಗುರುಗಳೇ, ಮಕ್ಕಳು 5 ವರ್ಷದ ಒಳಗಿನ ಮಕ್ಕಳಿಗೆ ಈಗ ಫಲವನ್ನು ಏರಿಯೋದು, ಅವರಿಗೆ ಪೂಜೆಯನ್ನು ಮಾಡೋದು ಸಂಕ್ರಾಂತಿಯ ಒಂದು ಆಚರಣೆಯಲ್ಲಿ ಕೂಡ ಒಂದು, ಅದರ ವಿಶೇಷತೆ ಏನು, ಯಾವ ರೀತಿಯಾದ ಕ್ರಮವನ್ನು ಆಚರಿಸಬೇಕು ಅದನ್ನ ಮಾಡಬೇಕಾದ್ರೆ ಅಂತ?
ಹಬ್ಬಗಳಲ್ಲಿ ಒಂದಷ್ಟು ಸಂಪ್ರದಾಯಗಳು ಬಿಟ್ಟೋಗ್ತಾ ಇರೋದು ಇದು ಒಂದು ಕಾರಣ ಅಂತ ಹೇಳ್ತೀವಿ. ಇದು ಯಾರ ಮನೆಯಲ್ಲೂ ಮಾಡೋದಿಲ್ಲ, ಗೊತ್ತೂ ಇಲ್ಲ ಆಚರಣೆ. ಏನಾದರೂ 5 ವರ್ಷದ ಒಳಪಟ್ಟಂಥ ಮಕ್ಕಳಿದ್ದಾರೆ ಅಂತ ಹೇಳಿದ್ರೆ ಹಿಂದೆನೂ ಈ ಆಚರಣೆ ಇತ್ತು. ಸೊ ಈ ಕಾಲಕ್ರಮೇಣ ಕಡಿಮೆ ಆಗಿದೆ. ಈಗೆಲ್ಲ ಮಾಧ್ಯಮಗಳಲ್ಲಿ ನೋಡಿಕೊಂಡು ಒಂದು ಆಚರಣೆ ಮಾಡ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಫಲ ಹೆರಿಯೋದು ಅಂತ ಹೇಳ್ತೀವಿ. ಅಂದರೆ ಎಳ್ಳು ಬೀರುವಂಥದ್ದು ಹೇಗೋ pala yereyuvudu ಅಂತ, ಅಂದರೆ ಮಗುವಿನ ಆಯುಷ್ಯ ವೃದ್ಧಿ ಆಗಲಿ, ಮಗುವಿನ ಮುಂದಿನ ಉಜ್ವಲ ಜೀವನ ಚೆನ್ನಾಗಿರಲಿ ಅನ್ನುವಂಥದ್ದು ಒಂದು ಕಾರಣ. ಅದನ್ನು ಏನಾದರೂ 5 ವರ್ಷದ ಒಳಗಡೆ ಇರೋ ಮಕ್ಕಳಿಗೆ ಉತ್ತರ ಅಥವಾ ಪೂರ್ವಕ್ಕೆ ಮಣೆ ಹಾಕಿ ಆ ಮಗುನ ಕುಣಿಸಿ ಆರತಿ ಮಾಡುವಂಥದ್ದು ಪದ್ಧತಿ ಇದೆ. ಅದರಲ್ಲಿ ಒಂದಷ್ಟು ಫಲ ಹೆರಿಯುವಂಥದ್ದು ಅಂತ ಹೇಳಿದ್ರೆ ಎಳಚೆ ಹಣ್ಣು, ಮತ್ತು ಅದ್ರ ಜೊತೆಗೆ ಅವರೆಕಾಯಿ, ಮತ್ತು ಕಡಲೆಕಾಯಿ, ಚಿಲ್ಲರೆ ಕಾಯಿನ್ಸ್ ಬರುತ್ತೆ. ಆಮೇಲೆ ಕಬ್ಬಿನ ಒಂದು ಸಣ್ಣ ಸಣ್ಣ ಚೂರುಗಳನ್ನು ಮಾಡಿ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ತಲೆ ಮೇಲೆಯಿಂದ ಅಭಿಷೇಕ ರೀತಿಯಲ್ಲಿ ಹಾಕುವಂಥದ್ದು. ಇದೊಂದಷ್ಟು ವೈಜ್ಞಾನಿಕ ಕಾರಣಗಳಿದೆ. ಈಗ ಚಿಕ್ಕ ಮಕ್ಕಳಂದ್ರೆ ಆಗಿನ ಕಾಲದಲ್ಲಿ ಆ ಎಳ್ಚೆ ಹಣ್ಣು ಅದೆಲ್ಲ ಬಿದ್ದಾಗ, ಕಾಸೆಲ್ಲ ಬಿದ್ದಾಗ ಖುಷಿ ನೋಡ್ತಾ ಇದ್ರು ಅವರು. ಹಾಗಾಗಿ ಆ ಎಳ್ಚೆ ಹಣ್ಣು ಇತ್ತು ಅಂದರೆ ಬಾಯಿಗೆ ತಕ್ಕೊಂತ ಇತ್ತು, ಏನೋ ಹಣ್ಣು ಅಂತ. ಆದರೆ ಆ ಎಳ್ಚೆ ಹಣ್ಣಲ್ಲಿ ಆರೋಗ್ಯ, ಆಂಟಿಬಯೋಟಿಕ್ ಒಂದು ಎನರ್ಜಿ ನಾವು ನೋಡಬಹುದು. ಆ ಹಣ್ಣನ್ನು ತಿಂದಾಗ ಈ ಚಳಿಗಾಲದಲ್ಲಿ ಬರುವಂತಹ ಕಾಯಿಲೆಗಳು, ನೆಗಡಿ, ಶೀತ ಆಗಬಹುದು, ಇವೆಲ್ಲವೂ ನಿವಾರಣೆ ಆಗ್ತಾ ಇತ್ತು. ಮತ್ತು ಅದು ಒಂದು ಕಾರಣ. ಮತ್ತು ಆ ಎಳ್ಚೆ ಎಣ್ಣೆಯಲ್ಲಿ ಮಹಾವಿಷ್ಣು ಸಾನ್ನಿಧ್ಯ ಇರ್ತಾ ಇತ್ತಂತೆ. ಸೊ ಆ ಕಾರಣದಿಂದನೂ ಆ ದೇವರ ಅನುಗ್ರಹ ಪ್ರಾಪ್ತಿಯಾಗಲಿ ಅಂಥೇಳಿ ಒಂದು ಹಣ್ಣು ರೀತಿಗಳೆಲ್ಲ ಚೂರು ಮಾಡಿ ನೈವೇದ್ಯಗಳನ್ನು ಇಟ್ಟು ಮತ್ತು ಆರತಿಯನ್ನು ಮಾಡಿ ಮಗುಗೆ, ಮತ್ತು ಅದ್ರ ಜೊತೆ ಅಕ್ಷತೆ, ದೊಡ್ಡವರು ಯಾರನ್ನ ಇದ್ದಾರೆ ಅಂತ ಹೇಳಿ ಅಕ್ಷತೆ ಹಾಕಿ ಆಶೀರ್ವಾದವನ್ನು ಮಾಡ್ತಾಯಿದ್ರು.
ಇನ್ನು ನಾನು ಆಗಲೇ ಕೇಳಿದೆ, ಪೂರ್ವಜರ ಆತ್ಮಗಳು ಭೂಮಿಗೆ ಸಂಕ್ರಾಂತಿಯ ದಿನ ಬರುತ್ತವಾ, ನಮ್ಮ ಪೂಜೆ ಅರ್ಪಿತವಾಗುತ್ತಾ ಅನ್ನೋದು ಕೆಲವರ ಪ್ರಶ್ನೆ. ಸೊ ಅದು
ಖಂಡಿತ ನಾನು ಆಗಲೇ ಹೇಳಿದೆ, ನಾನು ಹಿರಿಯರ ಪೂಜೆ ಮಾಡಬೇಕಾದ್ರೆ ಸಂಕ್ರಮಣಕ್ಕೆ ಆದ್ಯತೆ ಕೊಡಬೇಕು, ಹಿರಿಯರ ಪೂಜೆ ಮಾಡಬೇಕು ಅನ್ನುವಂಥದ್ದು. ಒಂದಷ್ಟು ಕೆಲವೊಂದು ಪುರಾಣಗಳಲ್ಲಿ ಒಂದಷ್ಟು ಮಾಹಿತಿಗಳು ಇದೆ. ಸೊ ಹಿರಿಯರ ಒಂದು ಅನುಗ್ರಹ ಇರುತ್ತೆ. ಯಾಕಂತ ಹೇಳಿದ್ರೆ ಈ ಸಂಕ್ರಮಣ ಟೈಮಲ್ಲೂ ಸಹ ಹಿರಿಯರ ಪ್ರಾರ್ಥನೆ ಮತ್ತು ಅವರ ಪೂಜೆಯನ್ನು ಸಲ್ಲಿಸುವಂಥದ್ದಿರುತ್ತೆ, ತರ್ಪಣ ಬಿಡುವಂಥದ್ದಿರುತ್ತೆ. ಸೊ ಹಾಗಾಗಿ ಒಂದು ಎನರ್ಜಿ ಪಾಸ್ ಆಗಬಹುದು ಅನ್ನುವಂಥದ್ದು ನನ್ನ ಒಂದಷ್ಟು ಲೆಕ್ಕಾಚಾರ.
ಓಕೆ, ಸಾಕಷ್ಟು ಮಾಹಿತಿಯನ್ನು ನೀವು ಸಂಕ್ರಾಂತಿಯ ಬಗ್ಗೆ ಕೊಟ್ರಿ. ಬಹುಶಃ ನಮ್ಮ ವೀಕ್ಷಕರಿಗೂ ಕೂಡ ಸಾಕಷ್ಟು ಗೊಂದಲ ಇತ್ತು, ಸೆಲೆಬ್ರೇಷನ್ ಹೇಗೆ ಮಾಡಬೇಕು, ಪೂಜೆ ಯಾವ ರೀತಿಯಾಗಿ ಮಾಡಬೇಕು, ದಾನ ಕೊಡಬೇಕಂದ್ರೆ ಏನು ಕೊಡಬೇಕು ಅಂತ ಎಲ್ಲ ವಿಚಾರಗಳಿಗೂ ಕೂಡ ಬಹಳ ಅರ್ಥಪೂರ್ಣವಾಗಿ ಕ್ಲಾರಿಟಿಯನ್ನು ಕೊಟ್ಟಿರೋದಕ್ಕೆ ಗುರುಜಿ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಹರೇ ಶ್ರೀನಿವಾಸ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.